ಧರ್ಮಸ್ಥಳ ಪ್ರಕರಣದಲ್ಲಿ ನಡೆಯುತ್ತಿರುವ RSS versus RSS ಕಿತ್ತಾಟ ಹಿಂದೆ ಬಿಜೆಪಿಯವರೇ ಸೌಜನ್ಯ ಪ್ರಕರಣವನ್ನ ಮರು ತನಿಖೆ ಮಾಡಬೇಕು ಎಂದಿದ್ರು. SIT ರಚನೆ ಆದಾಗಲೂ ಸುಮ್ಮನಿದ್ರು. ಈಗ ಏಕಾಏಕಿ ಧರ್ಮಸ್ಥಳ ಚಲೋ ಅಂತಿದ್ದಾರೆ ಎಂದು ಸಚಿವ ಪ್ರಿಯಾಂಕ್ ಖರ್ಗೆ ಆಕ್ರೋಶ ಹೊರಹಾಕಿದರು. ಇಂದು ವಿಧಾನಸೌಧದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಧರ್ಮಸ್ಥಳ ಪ್ರಕರಣವನ್ನ ಕೇಂದ್ರ ತನಿಖಾ ಸಂಸ್ಥೆಗೆ ವಹಿಸಬೇಕು ಎಂದು ಹೇಳುತ್ತಿದ್ದಾರೆ. ಆದರೆ ಈ ಹಿಂದೆ ಸಿಬಿಐ ಮಾನವ ಸಂಪನ್ಮೂಲದ ಕೊರತೆಯ ಬಗ್ಗೆ ಪತ್ರ ಬರೆದಿತ್ತು ಹಾಗೂ ಸಿಬಿಐ ಮುಂದೆ ರಾಜ್ಯದ 74 ಪ್ರಕರಣಗಳ ತನಿಖೆ ಬಾಕಿ ಇದೆ. ಈ ಬಗ್ಗೆ ಬಿಜೆಪಿಯವರು ಏನ್ ಹೇಳ್ತಾರೆ ಎಂದು ಅವರು ಪ್ರಶ್ನೆ ಮಾಡಿದ್ರು. 2/7/2024ರಲ್ಲಿ ಸಿಬಿಐ ಡೆಪ್ಯೂಟಿ ಐಜಿ ಮಾನವ ಸಂಪನ್ಮೂಲದ ಕೊರತೆಯ ಬಗ್ಗೆ ಪತ್ರ ಬರೆದಿದ್ರು. ಆದ್ರಿಂದ ದಯವಿಟ್ಟು ಕೇಸ್ಗಳನ್ನ ಕೊಡೋಕೆ ಹೋಗಬೇಡಿ, ಕೊಟ್ಟರೆ ಮಾನವ ಸಂಪನ್ಮೂಲ ನೀವೇ ನೀಡಿ ಎಂದು ಲೆಟರ್ನಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ನಮಗೆ ಕೇಸ್ಗಳನ್ನ ಕೊಟ್ಟರೆ ಕರ್ನಾಟಕ ಪೊಲೀಸರಿಂದಲೇ ಸಿಬ್ಬಂದಿ ಬೇಕಾಗ್ತಾರೆ. ಸಿಬ್ಬಂದಿ, ಕಚೇರಿ, ವಾಹನ ವ್ಯವಸ್ಥೆ ಎಲ್ಲ ನೀವೇ ಕೊಡಿ ಎಂದು ಕೇಳಿದ್ದಾರೆ. ನಮ್ಮ ಅಧಿಕಾರಿಗಳನ್ನ ತೆಗೆದುಕೊಂಡು ತನಿಖೆ ಮಾಡೋಕೆ ಸಿಬಿಐ ಬೇಕಾ ಎಂದು ಪ್ರಶ್ನೆ ಮಾಡಿದರು.
ಸತ್ಯಾಂಶ ಹೊರಗೆ ಬರೋದಕ್ಕಿಂತ ಮುಂಚೆನೇ ಇವರೆಲ್ಲ ಧರ್ಮಸ್ಥಳ ಧರ್ಮಸ್ಥಳ ಚಲೋ ಮಾಡ್ತಾರೆ, ಚಾಮುಂಡೇಶ್ವರಿ ಚಲೋ ಮಾಡ್ತಾರೆ. ನಾನು BJPಯವ್ರಿಗೆ ಕೇಳ್ತೀನಿ, ಯಾವತ್ತನ ಒಂದು ಸರಿ ಡೆಲ್ಲಿ ಚಲೋ ಮಾಡ್ರಪ್ಪ ನೀವು. ನೋಡಿ, BJPಯವರು ಅವರೇ ಇದೆ SIT ಆಗಬೇಕು, ಇವೆಲ್ಲ ತನಿಖೆ ಆಗಬೇಕು ಅಂತ ಭಾಳಷ್ಟು ಕಡೆ ಅವರು ಹಿಂದೆ ಹೇಳಿದರು. SIT ರಚನೆ ಆದಮೇಲೆ ಇವರು ಯಾವುದೇ ರೀತಿಯಾದಂಥ ಹೇಳಿಕೆಯನ್ನು ಕೊಟ್ಟಿರಲಿಲ್ಲ. ಈಗ ಇನ್ನು ತನಿಖೆ ನಡೀತಿರ್ಬೇಕಾದಾಗ ಇವರಿಗೆ ಏನೋ ಜ್ಞಾನೋದಯ ಆಗಿದೆಯೋ ಅಥವಾ ಬೇರೆ ಯಾವುದಾದ್ರೂ ರೀತಿ ಒತ್ತಡ ಹಾಕಿದಾರೋ ಯಾರು ಹಾಕಿದಾರೋ ಗೊತ್ತಿಲ್ಲ. ಈಗೆಲ್ಲರೂ ಹೊರಗೆ ಬಂದು ಮಾತಾಡ್ತಾ ಇದ್ದಾರೆ. ನನಗೇನು ಅನಿಸ್ತಾ ಇದೆ ಅಂದರೆ, ಇದು RSS versus RSS ನಡೀತಾ ಇದೆ. ಇವತ್ತು ಯಾರ್ಯಾರು ಷಡ್ಯಂತ್ರ ನಡೀತಾ ಇದೆ ಅಂತ ಹೇಳ್ತಾ ಇರೋದು, ಮತ್ತು ಷಡ್ಯಂತ್ರ ನಡೆಸ್ತಾ ಇರೋರು ಯಾರು? ಇವರು BJPಯವ್ರು ಯಾರ ಬಗ್ಗೆ ಮಾತನಾಡ್ತಾ ಇದ್ದಾರೆ? ಅವ್ರು ಯಾರೋ ಮಹೇಶ್ ಅಂತ ಅವ್ರ ಬಗ್ಗೆ ಮಾತನಾಡ್ತಾ ಇದ್ದಾರೆ, ಮತ್ತು ಗಿರೀಶ್ ಮಟ್ಟಣ್ಣವ್ರ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಇವರೆಲ್ಲ ಯಾರ ಕೂಸುಗಳು, ಯಾರ ಗರಡಿನಲ್ಲಿ ಬೆಳೆದಂಥ ವ್ಯಕ್ತಿಗಳು ಇವರೆಲ್ಲರೂ? ಇವರೆಲ್ಲರೂ BJP RSS ವ್ಯಕ್ತಿಗಳೇ ಅಲ್ವಾ? ಇದೇ ನಿಮ್ಮ ಗಿರೀಶ್ ಮಟ್ಟಣ್ಣನವರು BJP Yuva Morcha ಇದ್ದರಂತ ಮರ್ತೋಗಿದ್ದಾರಾ ಇವರು? ಯುವ ಮೋರ್ಚಾ ಅಧ್ಯಕ್ಷ, ಯೂತ್ ಐಕನ್ ಮಾಡಿದ್ರಲ್ಲಪ್ಪ ಇವರು BJPಯವರು, ಈಗ ಯಾಕೆ ಸುಮ್ಮನಿದ್ದಾರೆ ಹೇಳಿ? ಮತ್ತೆ ಏನಾಯಿತು, ಹೇಗಾಯಿತು ಎಲ್ಲ ಗೊತ್ತಿದೆ ಅಂತ ಹೇಳ್ತಾ ಇದ್ದಾರಲ್ಲ. BJP ಸ್ಥಳೀಯ ಮುಖಂಡರಿಗೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇದೆ ಅಂತ ಹೇಳ್ತಾರೆ. ಈಗ ಮಹೇಶ್ ಅವ್ರು ಯಾರು? RSS ವ್ಯಕ್ತಿ. ಈಗ RSSಗೆ ಗೊತ್ತಿರಲಾರ್ದೆ ಇವೆಲ್ಲ ನಡೀತದ? ಇವೆಲ್ಲ ನೋಡಿ ಸುಮ್ಮನೆ ಅವ್ರು RSS ಜಗಳ ಬಂದು ಇಲ್ಲಿ ಇನ್ವೆಸ್ಟಿಗೇಷನಿಗೆ ತಂದು ಹಚ್ಚೋದು ಸರಿಯಲ್ಲ. ಏನಿದ್ರು ಇನ್ವೆಸ್ಟಿಗೇಷನ್ is going on, ಅದನ್ನು ಏನಿರುತ್ತೆ ಅದು ಪ್ರೊಸೆಸ್ ಏನಿದೆ ಮಾಡಿಬಿಟ್ಟು ಅದು ಬಹಿರಂಗ ಮಾಡ್ತೀವಿ ಅಂತ ಆಗಲೇ ಗೃಹ ಸಚಿವರು ಸದನದಲ್ಲಿ ಹೇಳಿದ್ದಾರೆ, ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಅದೇನಿದ್ರೂ ಕೂಡ ಸತ್ಯಾಂಶ ಹೊರಗೆ ಬರೋದಕ್ಕಿಂತ ಮುಂಚೆನೇ ಇವರೆಲ್ಲ ಧರ್ಮಸ್ಥಳ ಚಲೋ ಮಾಡ್ತಾರೆ, ಚಾಮುಂಡೇಶ್ವರಿ ಚಲೋ ಮಾಡ್ತಾರೆ.
ನಾನು BJPಯವ್ರಿಗೆ ಕೇಳ್ತೀನಿ, ಯಾವತ್ತನ ಒಂದು ಸರಿ ಡೆಲ್ಲಿ ಚಲೋ ಮಾಡ್ರಪ್ಪ ನೀವು. ಕೇಂದ್ರ ಸರ್ಕಾರದಿಂದ ಆಗ್ತಾ ಇರುವಂಥ ಅನ್ಯಾಯ ಏನು ನಮ್ಮ ರಾಜ್ಯದ ಮೇಲೆ ಆಗ್ತಾ ಇದೆ, ಅದ್ರ ಬಗ್ಗೆ ಯಾವಾಗ ಧ್ವನಿ ಎತ್ತೀರಾ? ರೈತರ ಪರವಾಗಿ ಯಾವಾಗ ಧ್ವನಿ ಎತ್ತೀರಾ? ನಮ್ಮ ತೆರಿಗೆ ಮೇಲೆ ಆಗ್ತಾ ಇರುವಂಥ ಮೋಸದ ಬಗ್ಗೆ ಯಾವಾಗ ಧ್ವನಿ ಎತ್ತೀರಾ? ಬರೇ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳಿಕ್ಕೆ ಮಾತ್ರ ಇವರು ಇದು ಮಾಡ್ತಾ ಇರೋದು ಹೊರತು ಬೇರೆದೇನಿಲ್ಲ. ಮತ್ತು ವಿಶೇಷವಾಗಿ ಏನೋ ಇದು CBI ಕೊಡಿ, NIA ಕೊಡಿ ಅಂತ ಹೇಳ್ತಾ ಇದ್ದಾರಲ್ಲ BJPಯವರು, ದಯವಿಟ್ಟು ನಿಮ್ಮ ಕೇಂದ್ರ ಸರ್ಕಾರದ ಏನು CBI, NIA, NIAನಲ್ಲಿ ಎಷ್ಟು ಕರ್ನಾಟಕದ ಕೇಸಸ್ಗಳಿದೆ ಅಂತ ತಮಗೇನಾದರೂ ಸ್ವಲ್ಪನ ಅರಿವಿದೆಯಾ? ಈಗ ಇದು ನೋಡಿ, ಇದು ಪಟ್ಟಿ CBIನಲ್ಲಿ ಇರುವಂಥ ಕೇಸ್ಗಳು ಕರ್ನಾಟಕದ 74 ಕೇಸ್ಗಳಿವೆ, ಹಲವಾರು ವರ್ಷದಿಂದ ಇವೆ ಕೇಸ್ಗಳು. ಏನು ಮಾಡ್ತಾ ಇದ್ದೀರಪ್ಪ? ಇವುಗಳು ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂದ್ಬಿಟ್ಟೆ 2/7/2024ಕ್ಕೆ ಇಲ್ಲಿ Deputy IG and Head of Branch CBI ಅವರು ಒಂದು ಪತ್ರ ಬರೀತಾರೆ ರಾಜ್ಯ ಸರ್ಕಾರಕ್ಕೆ. ಏನಂತ, ನಮಗೆ ಸಿಬ್ಬಂದಿಗಳಿಲ್ಲ, ಸಿಬ್ಬಂದಿ ಕೊರತೆ ಇದೆ, ಆದ್ದರಿಂದ ದಯವಿಟ್ಟು ನಮಗೆ ಕೇಸಸ್ಗಳನ್ನು ಕೊಡೋಕ್ಕೆ ಹೋಗಬೇಡಿ, ಕೊಟ್ಟರೆ ಮಾನವ ಸಂಪನ್ಮೂಲ ನೀವೇ ಕೊಡಿ ಅಂತ ಈ ಲೆಟರ್ನಲ್ಲಿ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ನಮಗೆ ಏನಾದರೂ ಕೇಸಸ್ ವಹಿಸಿದರೆ ಕರ್ನಾಟಕ ಪೊಲೀಸಿಂದಾನೇ ನಮಗೆ ಸಿಬ್ಬಂದಿಗಳು ಬೇಕಾಗ್ತಾರೆ, ನೀವೇ ನಮಗೆ ಆಫೀಸ್ ಜಾಗ ಕೊಡಬೇಕು, ನೀವೇ ನಮಗೆ ಏನು ಲಾಜಿಸ್ಟಿಕ್ಸಿಗೆ ಅಂದರೆ ಓಡಾಡೋಕ್ಕೆ ಗಾಡಿಗಳು ಮಾಡಿಕೊಡ್ಬೇಕು. ಈಗ ನಮ್ಮ ಅಧಿಕಾರಿಗಳು ತಗೊಂಡು ತನಿಖೆ ಮಾಡೋದಿದ್ದರೆ ಈ CBI ಬೇಕಾ? ಮತ್ತು NIA ಕೊಡಿ ಅಂತ ಇದ್ದೀರಲ್ಲ, ಏನು ಅಂಥದ್ದು ಏನು ದೊಡ್ಡ ನ್ಯಾಷನಲ್ ಸೆಕ್ಯೂರಿಟಿ ಇಶ್ಯೂ ಇದೆ ಇದು? ಈಗಾಗಲೇ ಅದನ್ನು ತಿರಸ್ಕಾರ ಮಾಡಿದ್ದಾರೆ ಗೃಹ ಸಚಿವರು ಇರ್ಬೋದು, ಮಾನ್ಯ ಮುಖ್ಯಮಂತ್ರಿಗಳಿರ್ಬೋದು. ಏನು ಅದು ಏನು ನ್ಯಾಷನಲ್ ಸೆಕ್ಯೂರಿಟಿ ಇಶ್ಯೂ ಏನಿದೆ ಅಪ್ಪ ಇದರಲ್ಲಿ NIA ಕೊಡೋದು? ಅಷ್ಟಿದು ಇದ್ದರೆ ಹೋಗಿ ಕೊಡಿ, ಅಲ್ಲಿ ಸೋಮೋಟೋ ತೊಗೊಳಂಗಿದ್ರೆ ತೊಗೊಳ್ಳಿ, ಅವ್ರು ನೀವು ಹೋಗಿ ಆಗ್ರಹ ಮಾಡಿ. ಅಲ್ಲಿ ಯಾವುದಕ್ಕೆ ಆದ್ಯತೆ ನೀಡಬೇಕು BJPಯವರಿಗೆ ಗೊತ್ತಾಗ್ತಾ ಇಲ್ಲ. ಆದ್ದರಿಂದನೇ ಇವತ್ತು ನಾನು ಹೇಳ್ದಂಗೆ ಇದು RSS versus RSS ಜಗಳ ತಂದು ಇವತ್ತು ರಾಜ್ಯ ಸರ್ಕಾರಕ್ಕೆ ಹಚ್ಚುವ ಒಂದು ಹುನ್ನಾರ ನಡೆದಿದೆ. ಆಮೇಲೆ ಇದು ಧರ್ಮಸ್ಥಳ ಚಲೋ, ಚಾಮುಂಡೇಶ್ವರಿ ಚಲೋ ಏನಕ್ಕೆ ಮಾಡ್ತಾ ಇದ್ದಾರೆ ಅಂದರೆ, ಎಲ್ಲರೂ ನಿಮ್ಮ ರಾಜ್ಯಾಧ್ಯಕ್ಷರಾದ BJP ರಾಜ್ಯಾಧ್ಯಕ್ಷರು ಮತ್ತು ವಿರೋಧ ಪಕ್ಷದ ನಾಯಕರು ಅವರ ಕುರ್ಚಿಯನ್ನು ಉಳಿಸ್ಕೊಳ್ಳಿಕ್ಕೆ ಮಾಡ್ತಾ ಇರೋದು ವಿನ ಇವುಗಳಲ್ಲಿ ಯಾವುದೇ ರೀತಿಯಾದಂಥ ಅವ್ರದ್ರಲ್ಲಿ ಸಬ್ಸ್ಟೆನ್ಸ್ ಇಲ್ಲ. ಸಬ್ಸ್ಟೆನ್ಸ್ ಇದ್ದಿದ್ರೆ ಕೊಡಬೇಕಾಗಿತ್ತು. 2023ರಲ್ಲಿ ಅಂದಿನ BJP ರಾಜ್ಯಾಧ್ಯಕ್ಷರಾದಂಥ ನಳಿನ್ ಕುಮಾರ್ ಕಟೀಲ್ ಅವರು ಬಹಿರಂಗವಾಗಿ ಹೇಳ್ತಾರೆ ಒಂದು ಭಾಷಣದಲ್ಲಿ, ಸುನೀಲ್ ಕುಮಾರ್ ಅವರಿಗೆ ಎಲ್ಲ ಗೊತ್ತಿದೆ, ಕಾರ್ಕಳ ಶಾಸಕರಾದಂಥ ಸುನೀಲ್ ಕುಮಾರ್ ಅವರಿಗೆ ಎಲ್ಲ ಗೊತ್ತಿದೆ, ನೀವು ಬಹಿರಂಗ ಮಾಡಬೇಕು, ಸೌಜನ್ಯ ಪ್ರಕರಣದ ಬಗ್ಗೆ ಇರ್ಬೋದು, ಬೇರೆದ ಬಗ್ಗೆ ಇರ್ಬೋದು, ನಾವು ನಿಮಗೆ ಕೇಂದ್ರ ಸರ್ಕಾರದಿಂದ ನಾವು ನಿಮಗೆ ಸೆಕ್ಯೂರಿಟಿಗೆ ಕೊಡ್ತೀವಿ ಅಂತ ಹೇಳಿರೋದು ನೆನಪು ಹಾರಿದೆ ಅನಿಸುತ್ತೆ BJP ಅವರಿಗೆ. ಮತ್ತೊಮ್ಮೆ ನೆನಪು ಮಾಡಲಿಕ್ಕೆ ನಾನು ಬಯಸ್ತಾ ಇದ್ದೀನಿ, ನಳಿನ್ ಕುಮಾರ್ ಕಟೀಲ್ ಅವರ ಭಾಷಣವನ್ನು ತಾವು ಕೇಳಬೇಕು. BJP ಶಾಸಕರಿಗೆ, ಅಲ್ಲಿನ ಸ್ಥಳೀಯ ಶಾಸಕರುಗಳಿಗೆಲ್ಲರಿಗೂ ಏನೇನು ನಡೀತಾ ಇದೆ ಅಂತ ಎಲ್ಲ ಮಾಹಿತಿ ಇದೆ ಅಂತ ಅವರೇ ಹೇಳಿರೋದು, ನಳಿನ್ ಕುಮಾರ್ ಕಟೀಲ್ ಅವರು. ಸೊ ಅದಕ್ಕೆ ಉತ್ತರ ಕೊಡಲಿ ಫಸ್ಟ್ ಅವರು, ಬಿಜೆಪಿಯವರು. ಅದಾದಮೇಲೆ ಯಾವ
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈ ಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಿಸಾಟಿಯಲ್ಲಿದೆ ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.